ವಿರೋಧ ವ್ಯಕ್ತಪಡಿಸಿದ್ರು ಎಂಬುದಾಗಿ ಮಾಹಿತಿಯನ್ನ ಬಿಚ್ಚಿಟ್ಟಿರುವಂತದ್ದು.
ಅಲ್ಲ ಸರ್, ಈಗ ನಿಮ್ ಕಾಲದಲ್ಲಿ ಈಗ 50-50 ಯಾರಿಗೂ ಕೊಡ್ಲಿಲ್ಲ ಅಂತಿದ್ರಿ. ಪಾರ್ವತಿ ಅವ್ರ ಅರ್ಜಿ ಹಾಕಿದ್ಮೇಲೆ ಅವ್ರೇನಾದ್ರು ಕಚೇರಿಗೆ ಬಂದು ಯಾವಾಗಾದ್ರೂ ಮೀಟಿಂಗ್ ಅಟೆಂಡ್ ಮಾಡೋದು ಆ ತರದ್ ಆಗಿತ್ತ ಸರ್?
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಆಯುಕ್ತರು ಮತ್ತೆ ಕಾರ್ಯದರ್ಶಿಗಳು ಆ ವಿಷಯವನ್ನ ಪ್ರಸ್ತಾಪ ಮಾಡಿ ಅಜೆಂಡಾದಲ್ಲಿ ತಂದಿದ್ರು. ಅದು ಚರ್ಚೆ ಮಾಡಿ ನಾವು ಏನ್ ತೀರ್ಮಾನ ತಗೊಳ್ಬೇಕು ಅನ್ನೋದನ್ನ ಅಲ್ಲಿ ಮಾಡಿದ್ವಿ ಅಷ್ಟೇ.
ಸರ್, ನಿಮ್ಮ ಕಾಲದಲ್ಲಿ 50-50 ಅಂದ್ರೆ ಯಾವ್ದು ಕೊಟ್ಟಿಲ್ಲ ಸರ್?
ಯಾವುದೇ ತರವಾದಂತ ಪತ್ರ ವ್ಯವಹಾರ ಆಗಲಿ, ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗ್ಲಿ ಮಾಡಿಲ್ಲ. ಪಾರ್ವತಿಯವರು ಮಾಡಿಲ್ಲ, ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ, ಮತ್ತೆ ಸಿದ್ದರಾಮಯ್ಯನವರು ಸಹ ನನಗೆ ಮಾಡಿಲ್ಲ. ಮತ್ತೆ ಯಾರು ಸಹ ಅದಕ್ಕೆ ಸಂಬಂಧಪಟ್ಟಂತ ಮಲ್ಲಿಕಾರ್ಜುನ ಸ್ವಾಮಿ ಆಗ್ಲಿ ಇನ್ನೊಬ್ಬರಾಗ್ಲಿ ನನ್ನ ಹತ್ರ ಬಂದು ಕೇಳಿಲ್ಲ.
ನೀವೇ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ರಿ.
ಆಯುಕ್ತರು ಇಲ್ಲ, ನಾನೇ ಕೊಡ್ಬೇಕು ಅಂತ ಏನ್ ತೀರ್ಮಾನ ಮಾಡಿದಲ್ಲ. ನಾನು ಸಭೆಗೆ ಸಬ್ಜೆಕ್ಟ್ ಗೊತ್ತು, ಅಜೆಂಡಾಕ್ಕೆ, ಆಗ ಚರ್ಚೆ ಮಾಡಿ ಆ ರೀತಿ ಏನಾದ್ರೂ ಹೋಗಿದ್ರೆ ಅವ್ರಿಗೆ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಜಾಗದಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ನಾವು ತಗೊಳ್ಳುವಂತ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿ ನಾವು ಕೇಳಿದಾಗ ಅವರು ಇದನ್ನು ತಿರಸ್ಕಾರ ಮಾಡಿದ್ರು ಅಷ್ಟೇ.
ಮತ್ತೆ ಯಾವತ್ತು ಬರಕ್ ಹೇಳಿದಾರೆ ಸರ್?
ಮುಂದೆ ಯಾವಾಗ ಬರಕ್
ಈಗ
ನನಗೆ ಡೇಟ್ ಕೊಟ್ಟಿದ್ದಾರೆ, ಯಾವ ಡೇಟ್ ಅಂತ
ಸರ್, ಇಡಿಯಿಂದ ಏನಾದ್ರು ನೋಟಿಸ್ ಬಂದಿದೆ?
ಯಾವ ಡೇಟ್ ಕೊಟ್ಟಿದ್ದಾರೆ ಸರ್?
ನನಗಿಲ್ಲ. ನನಗೆ ಎಲ್ಲಿಂದ ಬಂದ್ರು ನಾನು ಭಾಗವಹಿಸಲಿಕ್ಕೆ ರೆಡಿ ಇದ್ದೇನೆ.
ಸರ್, ಅವರು ಪರಿಹಾರನೂ ಬೇಡ ನನಗೆ, ಮತ್ತೆ ಬದಲಿಗೂ ಬೇಡ ಅಂತ ಅವರು ತಾವು ಶಿಫಾರಸ್ ಮಾಡಿದ್ದಾರೆ, ಲೆಟರ್ ಇದೆ ಇದು.
ಅವ್ಯಾವುದೂ ಇಲ್ಲ, ನನ್ನ ಕಾಲದಲ್ಲಿ ಯಾವುದೇ ತರವಾದಂತ ಲೆಟರ್ನೂ ಇಲ್ಲ, ಪರಿಹಾರ ಕೊಡಿ ಅಂತ ಅವ್ರು ಕೇಳೂ ಇಲ್ಲ.
ಅಲ್ಲ ಸರ್, ನೀವೊಂದು ಅವರು ಬದಲಿ
ಅಲ್ಲಿ
ನೋಟ್ ಬರ್ದಿದ್ದೀರಾ,
ಭೂಮಿಗೆ ನೋಟ್ ಬರ್ದಿದ್ದೀರಾ ಸರ್, ಅವರು
ಅದು
ಒಪ್ಪಿಲ್ಲ ಅಂತ ಅವರು.
ಒಪ್ತಾ ಇಲ್ಲ ಅಂತ.
ಇಲ್ಲ ಇಲ್ಲ, ಅದು ನನ್ನ ಕಾಲದಲ್ಲಿ ಆಗಿಲ್ಲ.
ಇಲ್ಲ, ತಮ್ಮದೇ ಇದೆ ಸರ್, ತಮ್ಮ ಸಹಿ ಜೊತೆಗೆ ಇದೆ.
ಅಲ್ಲ, ಈಗ ನೀವ್ ಹೇಳಿದ್ರಲ್ಲ ಸರ್ ಅವ್ರು ಒಪ್ಲಿಲ್ಲ
ಇಲ್ಲ
ನೀವ್ ಹೇಳಿದ್ರೆ ಲೆಟರ್ ಮೂಲಕ
ಅಂತ ಹೇಳಿ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತ ಹೇಳಿ.
ಇಲ್ಲ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕೇಳಿದಾಗ ಈ ರೀತಿ ತಮ್ಮ ಶ್ರೀಮತಿಯವರ 3 ಎಕರೆ 16 ಕುಂಟೆ ಜಾಗ ಬದಲಿ ಅಲ್ಲಿ ಬಂದಿದ್ದ ವಿಷಯ ಬಂದಿದೆ, ಚರ್ಚೆ ಮಾಡಿ ಸೂಕ್ತವಾದಂತ ಜಾಗದಲ್ಲಿ ಕೊಡಿ ಅನ್ನೋ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದಾಗ ಅವರು ತಿರಸ್ಕಾರ ಮಾಡಿದ್ರು.
ಇದೆ ಅಂತ.
ಅಲ್ಲ ಸರ್, ಈಗ ನಿಮ್ ಕಾಲದಲ್ಲಿ ಈಗ 50-50 ಯಾರಿಗೂ ಕೊಡ್ಲಿಲ್ಲ ಅಂತಿದ್ರಿ. ಪಾರ್ವತಿ ಅವ್ರ ಅರ್ಜಿ ಹಾಕಿದ್ಮೇಲೆ ಅವ್ರೇನಾದ್ರು ಕಚೇರಿಗೆ ಬಂದು ಯಾವಾಗಾದ್ರೂ ಮೀಟಿಂಗ್ ಅಟೆಂಡ್ ಮಾಡೋದು ಆ ತರದ್ ಆಗಿತ್ತ ಸರ್?
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಆಯುಕ್ತರು ಮತ್ತೆ ಕಾರ್ಯದರ್ಶಿಗಳು ಆ ವಿಷಯವನ್ನ ಪ್ರಸ್ತಾಪ ಮಾಡಿ ಅಜೆಂಡಾದಲ್ಲಿ ತಂದಿದ್ರು. ಅದು ಚರ್ಚೆ ಮಾಡಿ ನಾವು ಏನ್ ತೀರ್ಮಾನ ತಗೊಳ್ಬೇಕು ಅನ್ನೋದನ್ನ ಅಲ್ಲಿ ಮಾಡಿದೀವಿ ಅಷ್ಟೇ.
ಸರ್, ನಿಮ್ಮ ಕಾಲದಲ್ಲಿ 50-50 ಅಂದ್ರೆ ಯಾವ್ದು ಕೊಟ್ಟಿಲ್ಲ ಸರ್?
ಯಾವುದೇ ತರವಾದಂತ ಪತ್ರ ವ್ಯವಹಾರ ಆಗಲಿ, ಯಾವುದೇ ಒಂದು ಫೋನ್ ಮುಖಾಂತರ ನನಗೆ ಹೇಳೋದಾಗ್ಲಿ ಮಾಡಿಲ್ಲ. ಪಾರ್ವತಿಯವರು ಮಾಡಿಲ್ಲ, ಶ್ರೀಮತಿ ಪಾರ್ವತಿಯವರು ಮಾಡಿಲ್ಲ, ಮತ್ತೆ ಸಿದ್ದರಾಮಯ್ಯನವರು ಸಹ ನನಗೆ ಮಾಡಿಲ್ಲ. ಮತ್ತೆ ಯಾರು ಸಹ ಅದಕ್ಕೆ ಸಂಬಂಧಪಟ್ಟಂತ ಮಲ್ಲಿಕಾರ್ಜುನ ಸ್ವಾಮಿ ಆಗ್ಲಿ ಇನ್ನೊಬ್ಬರಾಗ್ಲಿ ನನ್ನ ಹತ್ರ ಬಂದು ಕೇಳಿಲ್ಲ.
ನೀವೇ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ರಿ.
ಆಯುಕ್ತರು ಇಲ್ಲ, ನಾನೇ ಕೊಡ್ಬೇಕು ಅಂತ ಏನ್ ತೀರ್ಮಾನ ಮಾಡಿದಲ್ಲ. ನಾನು ಸಭೆಗೆ ಸಬ್ಜೆಕ್ಟ್ ಗೊತ್ತು, ಅಜೆಂಡಾಕ್ಕೆ, ಆಗ ಚರ್ಚೆ ಮಾಡಿ ಆ ರೀತಿ ಏನಾದ್ರೂ ಹೋಗಿದ್ರೆ ಅವ್ರಿಗೆ ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದ ಜಾಗದಲ್ಲಿ ಕೊಡಬೇಕು ಅನ್ನೋದು ತೀರ್ಮಾನ ನಾವು ತಗೊಳ್ಳುವಂತ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿ ನಾವು ಕೇಳಿದಾಗ ಅವರು ಇದನ್ನು ತಿರಸ್ಕಾರ ಮಾಡಿದ್ರು ಅಷ್ಟೇ.
ಮತ್ತೆ ಬರಕ್ ಹೇಳಿದಾರೆ ಸರ್ ಈಗ?
ಮುಂದೆ ಯಾವಾಗ ಬರಕ್
ನನಗೆ ಡೇಟ್ ಕೊಟ್ಟಿದ್ದಾರೆ, ಯಾವ ಡೇಟ್ ಅಂತ ನನಗಿಲ್ಲ.
ಸರ್, ಇಡಿಯಿಂದ ಯಾವ ಡೇಟ್ ಕೊಟ್ಟಿದ್ದಾರೆ ಸರ್?
ನನಗೆ ಎಲ್ಲಿಂದ ಬಂದ್ರು ನಾನು ಭಾಗವಹಿಸಲಿಕ್ಕೆ ರೆಡಿ ಇದ್ದೇನೆ.
ಸರ್, ಅವರು ಪರಿಹಾರನೂ ಬೇಡ ನನಗೆ, ಮತ್ತೆ ಬದಲಿನೂ ಬೇಡ ಅಂತ ಅವರು ತಾವು ಶಿಫಾರಸ್ ಮಾಡಿದ್ದಾರೆ.
ಅವ್ಯಾವುದೂ ಇಲ್ಲ, ಇಲ್ಲ.
ಲೆಟರ್ ಇದೆ ಅದು.
ನನ್ನ ಕಾಲದಲ್ಲಿ ಯಾವುದೇ ತರವಾದಂತ ಲೆಟರ್ನು ಇಲ್ಲ, ಪರಿಹಾರ ಕೊಡಿ ಅಂತ ಅವ್ರು ಕೇಳೂ ಇಲ್ಲ.
ಅಲ್ಲ ಸರ್, ನೀವೊಂದು ಅವರು ಬದಲಿ
ಅಲ್ಲಿ
ನೋಟ್ ಬರ್ದಿದ್ದೀರಾ,
ಭೂಮಿಗೆ ನೋಟ್ ಬರ್ದಿದ್ದೀರಾ ಸರ್,
ಅದು
ಒಪ್ಪಿಲ್ಲ ಅವ್ರು, ಒಪ್ಪಿಲ್ಲ ಅಂತ ಅವರು.
ಸಿಕ್ಸ್ ಒಪ್ಪಲ್ಲ ಅಂತ.
ಇಲ್ಲ ಇಲ್ಲ, ಅದು ನನ್ನ ಕಾಲದಲ್ಲಿ ಆಗಿಲ್ಲ.
ಇಲ್ಲ, ತಮ್ಮದೇ ಇದೆ ಸರ್, ತಮ್ಮ ಸಹಿ ಜೊತೆಗಿದೆ.
ಅಲ್ಲ, ಈಗ ನೀವು ಹೇಳಿದ್ರಲ್ಲ ಸರ್ ಅವ್ರು ಒಪ್ಲಿಲ್ಲ
ಇಲ್ಲ
ನೀವ್ ಹೇಳಿದ್ದೆ ಲೆಟರ್ ಮೂಲಕ
ಅಂತ ಹೇಳಿ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತ ಹೇಳಿ.
ಇಲ್ಲ, ಪರಿಹಾರಕ್ಕೆ ಒಪ್ಲಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕೇಳಿದಾಗ ಈ ರೀತಿ ತಮ್ಮ ಶ್ರೀಮತಿಯವರ 3 ಎಕರೆ 16 ಗುಂಟೆ ಜಾಗ ಬದಲಿ ಅಲ್ಲಿ ಬಂದಿದ್ದ ವಿಷಯ ಬಂದಿದೆ, ಚರ್ಚೆ ಮಾಡಿ ಸೂಕ್ತವಾದಂತ ಜಾಗದಲ್ಲಿ ಕೊಡಿ ಅನ್ನೋ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದಾಗ ಅವರು ತಿರಸ್ಕಾರ ಮಾಡಿದ್ರು.
ಇದೆ ಅಂತ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ. EDENS NEWSಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. EDENS NEWS ನಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. ಕನಕದಾಸರ ಜಯಂತಿಯಂದು ಕಟ್ಟಿದ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಸಂಸದ ಸುಧಾಕರ್ ಗಜೇಂದ್ರ ಭಾವಚಿತ್ರವಿದ್ದ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ. ಚಿಕ್ಕಬಳ್ಳಾಪುರ ಪುರಸಭೆ ವತಿಯಿಂದ ತೆರವು ಕಾರ್ಯಾಚರಣೆ ನಡೆದಿದೆ ಎಂಬುದಾಗಿ ಲಭ್ಯವಾಗ್ತಾ ಇರುವಂತದ್ದು. ಕನಕದಾಸರ ಜಯಂತಿಯಲ್ಲಿ ಹಾಕಲಾಗಿದ್ದ ಫ್ಲೆಕ್ಸ್ಗಳ ತೆರವನ್ನ ಮಾಡಲಾಗಿದೆ ಎಂಬುದಾಗಿ ಸುದ್ದಿ ಬರ್ತಾ ಇರುವಂತದ್ದು. ಪೊಲೀಸ್ ಭದ್ರತೆಯೊಂದಿಗೆ ಅಧಿಕಾರಿಗಳು ತೆರವನ್ನಾಗೊಳಿಸಿದ್ದಾರೆ. ಸುಧಾಕರ್ ಗಜೇಂದ್ರನ ಭಾವಚಿತ್ರವಿದ್ದ ಫ್ಲೆಕ್ಸ್ ತೆರವಿಗೆ ಆಕ್ರೋಶ ಕೇಳಿ ಬರ್ತಾ ಇದೆ. ಗಜೇಂದ್ರ ಮತ್ತು ಮಾನ್ಸೂರ್ ಅಲಿ ಖಾನ್ ನಡುವೆ ವಾಗ್ವಾದ ಆಗಿರುವಂಥದ್ದು. ಕನಕದಾಸರ ಜಯಂತಿಯಂದೇ ಕಟ್ಟಿದ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ. ಗಜೇಂದ್ರ ಮತ್ತು ಅಲಿ ಖಾನ್ ನಡುವೆ ಒಂದು ರೀತಿಯ ಆರೋಪ ಕೇಳಿ ಬರ್ತಾ ಇದೆ. ಭಾವಚಿತ್ರವನ್ನ ಹರಿದು ಹಾಕಿರೋದಕ್ಕೆ ಸಂಸದ ಸುಧಾಕರ್ ಕಿಡಿಕಾರಿರುವಂತದ್ದು. ಟ್ವೀಟ್ನಲ್ಲಿ ಆಕ್ರೋಶ ಹೊರಹಾಕಿರುವಂತಹ ಸಂಸದ ಸುಧಾಕರ್ ಕನಕದಾಸರ ಜಯಂತಿಯಂದೇ ಕಟ್ಟಿದ ಫ್ಲೆಕ್ಸ್ ಅನ್ನ ತೆರವುಗೊಳಿಸಲಾಗಿದೆ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಸಂಸದ ಸುಧಾಕರ್ ಮತ್ತೆ ಚಿತ್ರವಿದ್ದಂತಹ ಫ್ಲೆಕ್ಸ್ ಅನ್ನ ಈಗಾಗಲೇ ತೆರವುಗೊಳಿಸಲಾಗಿದೆ. ಚಿಕ್ಕಬಳ್ಳಾಪುರ ಪುರಸಭೆ ವತಿಯಿಂದ ಈ ಒಂದು ತೆರವು ಕಾರ್ಯಾಚರಣೆ ನಡೆದಿದೆ. ಕನಕದಾಸರ ಜಯಂತಿಯಲ್ಲಿ ಹಾಕಲಾಗಿರುವಂತಹ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಪೊಲೀಸ್ ಭದ್ರತೆಯೊಂದಿಗೆ ಈ ಒಂದು ಅಧಿಕಾರಿಗಳು ಏನು ಈ ಒಂದು ಫ್ಲೆಕ್ಸ್ ಅನ್ನ ತೆರವುಗೊಳಿಸಿದ್ದಾರೆ. ಸುಧಾಕರ್ ಮತ್ತೆ ಗಜೇಂದ್ರನ ಭಾವಚಿತ್ರವಿದ್ದಂತಹ ಫ್ಲೆಕ್ಸ್ ನ ತೆರವಿಗೆ ಭಾರಿ ಆಕ್ರೋಶ ಕೇಳಿ ಬರ್ತಾ ಇದೆ. ಗಜೇಂದ್ರ ಮತ್ತು ಮಾನ್ಸೂರ್ ಅಲಿ ಖಾನ್ ನಡುವೆ ವಾಗ್ವಾದ ಕೂಡ ನಡೆದಿರುವಂತದ್ದು. ಗಜೇಂದ್ರ ಮತ್ತೆ ಅಲಿ ಖಾನ್ ಅನ್ನ ಪೊಲೀಸರು ಈಗಾಗಲೇ ಸಮಾಧಾನ ಪಡಿಸಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಭಾವಚಿತ್ರವನ್ನ ಹರಿದು ಹಾಕಿರೋದಕ್ಕೆ ಸಂಸದ ಸುಧಾಕರ್ ಕಿಡಿಕಾರಿರುವಂತದ್ದು. ಇನ್ನು ಟ್ವೀಟ್ ನಲ್ಲಿ ಕೂಡ ಆಕ್ರೋಶವನ್ನ ಸಂಸದ ಸುಧಾಕರ್ ಹೊರಹಾಕಿರುವಂತದ್ದು. ಎಸ್, ಕನಕದಾಸರ ಜಯಂತಿ ಎಂದು ಕಟ್ಟಿದ ಫ್ಲೆಕ್ಸ್ ಅನ್ನ ತೆರವುಗೊಳಿಸಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಸಂಸದ ಸುಧಾಕರ್ ಮತ್ತೆ ಗಜೇಂದ್ರ ಅವರು ಇದ್ದಂತಹ ಭಾವಚಿತ್ರವನ್ನ ಈ ಒಂದು ಫ್ಲೆಕ್ಸ್ ಅನ್ನ ತೆರವುಗೊಳಿಸಲಾಗಿದೆ. ಚಿಕ್ಕಬಳ್ಳಾಪುರ ಪುರಸಭೆ ವತಿಯಿಂದ ಈ ಒಂದು ತೆರವು ಕಾರ್ಯ ನಡೆದಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಕನಕದಾಸರ ಜಯಂತಿಯಲ್ಲಿ ಹಾಕಲಾಗಿರುವಂತಹ ಫ್ಲೆಕ್ಸ್ ಗಳನ್ನ ತೆರವುಗೊಳಿಸಲಾಗಿದೆ. ಪೊಲೀಸ್ ಭದ್ರತೆಯೊಂದಿಗೆ ಈ ಒಂದು ತೆರವು ಕಾರ್ಯ ನಡೆದಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಸುಧಾಕರ್ ಮತ್ತೆ ಗಜೇಂದ್ರನ ಭಾವಚಿತ್ರವಿದ್ದಂತಹ ಫ್ಲೆಕ್ಸ್ ಗಳನ್ನ ತೆರವು ಮಾಡಲಾಗಿದೆ ಎಂಬುದಾಗಿ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಗಜೇಂದ್ರ ಮತ್ತು ಮಾನ್ಸೂರ್ ಅಲಿ ಖಾನ್ ನಡುವೆ ವಾಗ್ವಾದ ಕೂಡ ನಡೆದಿರುವಂತದ್ದು. ಇನ್ನು ಗಜೇಂದ್ರ ಮತ್ತು ಅಲಿ ಖಾನ್ ಅನ್ನ ಪೊಲೀಸರು ಏನು ಸಮಾಧಾನ ಪಡಿಸಿರುವ ಒಂದು ಭಾವಚಿತ್ರವನ್ನ ಹರಿದು ಹಾಕಿರೋದಕ್ಕೆ ಸಂಸದ ಸುಧಾಕರ್ ಕಿಡಿಕಾರಿರುವಂತದ್ದು. ಇನ್ನು ಟ್ವೀಟ್ ನಲ್ಲಿ ಆಕ್ರೋಶವನ್ನ ಕೂಡ ಸಂಸದ ಸುಧಾಕರ್ ಹೊರಹಾಕಿರುವಂತದ್ದು. ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದ ಸುಧಾಕರ್ ಮತ್ತು ಶಾಸಕ ಪ್ರದೀಪ್ ಈಶ್ವರ್ ನಡುವಿನ ಮುಸುಕಿನ ಗುದ್ದಾಟ ಮುಂದುವರೆದಿರುವಂತದ್ದು. ಕನಕದಾಸರ ಜಯಂತಿ ಪ್ರಯುಕ್ತ ಪಟ್ಟಣದಲ್ಲಿ ಹಾಕಲಾಗಿರುವಂತಹ ಸಂಸದ ಸುಧಾಕರ್ ಮತ್ತು ನಗರಸಭೆಯ ಅಧ್ಯಕ್ಷ ಗಜೇಂದ್ರರ ಫ್ಲೆಕ್ಸ್ಗಳನ್ನ ತೆರವು ಮಾಡಲಾಗಿದೆ ಎಂಬುದಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಾಕಷ್ಟು ಈಗಾಗಲೇ ಆಕ್ರೋಶಗಳು ಕೂಡ ವ್ಯಕ್ತವಾಗಿರುವಂತದ್ದು. ಜಿಲ್ಲೆಯ ಜನತೆಗೆ ಕನಕದಾಸರ ಜಯಂತಿ ಶುಭಾಶಯ ಕೋರಲು ಹಾಕಿರುವಂತಹ ಫ್ಲೆಕ್ಸ್ ಅನ್ನ ಕೆಲವರು ಹರಿದು ಹಾಕಿರುವುದಕ್ಕೆ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿರುವಂತದ್ದು. ಇನ್ನು ಫ್ಲೆಕ್ಸ್ ಅನ್ನ ಹರಿದು ಹಾಕಿರುವುದಲ್ಲದೆ ಪೊಲೀಸ್ ಭದ್ರತೆಯೊಂದಿಗೆ ಏಕಾಏಕಿ ಫ್ಲೆಕ್ಸ್ ತೆರವುಗೊಳಿಸಲು ಆಗಿರೋದಕ್ಕೆ ಹಲವರು ಕಿಡಿಕಾರಿರುವಂತದ್ದು. ಇನ್ನು ತಮ್ಮ ಭಾವಚಿತ್ರವನ್ನ ಹರಿದು ಹಾಕಿರೋದಕ್ಕೆ ಸಂಸದ ಸುಧಾಕರ್ ಟ್ವೀಟ್ ನಲ್ಲಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು.
ಈಗ ನಾವು ಹಣ ಕಟ್ಟಕ್ ರೆಡಿ ಇದೆ, ನೀವು ಪೆನಾಲ್ಟಿ ಸಮೇತ ಕಟ್ಟಕ್ ರೆಡಿ ಇದ್ದೀವಿ.
ಬಿಲ್ ಹಾಕಿ ಸರ್, ಅದೆಷ್ಟು ಕಟ್ಬೇಡ, ಅಮೌಂಟ್ ಕಟ್ಟೋಣ.
ನಾವು ಎಷ್ಟು ಕಟ್ಟಬೇಕು? ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಅವಕಾಶ ಇದೆ, ನಾವು ಕಟ್ಟಕ್ ರೆಡಿ.
ಸರ್, ಬಿಫೋರ್ ಹ್ಯಾಂಡ್ ಅಲ್ಲ, ಬಿಫೋರ್ ಹ್ಯಾಂಡ್ ತಗೊಂತವ್ರು ಬಿಫೋರ್ ಹ್ಯಾಂಡ್ ತಗೊಬೇಕಾಯ್ತು ಸರ್.
ಸರ್ ಈಗ ಸರ್ ಈಗ ನೀವು ಒಂದು ಸರ್ ಈಗ ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ, ದಯವಿಟ್ಟು ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ.
ಅಲ್ಲ, ಪರವಾಗಿ ಅಂತ ಇಲ್ಲ ಸರ್, ವಿತೌಟ್ ಪರ್ಮಿಷನ್.
ಈಗ ಅಧಿಕಾರಿಗಳು ಸರ್.
ಬನ್ನಿ ಬನ್ನಿ ಅಧ್ಯಕ್ಷ, ಬಿಡಿ. ಯಾಕೆ ಗೊತ್ತಾ ನೀವು, ಯಾಕೆ ಗೊತ್ತಾ?